ಪಾಣೆಮಂಗಳೂರು ಹಳೆ ಸೇತುವೆಯಲ್ಲಿ ಲಘು ವಾಹನ ಸಂಚರಿಸುವ ನಿಟ್ಟಿನಲ್ಲಿ ತಹಶೀಲ್ದಾರ್ ಜೊತೆಗೆ ಮಾತುಕತೆ ನಡೆಸುವ ಜೊತೆಗೆ ಸಾಮರ್ಥ್ಯ ಪರಿಶೀಲನೆಗೆ ಎನ್ಐಟಿಕೆ ತಜ್ಞರನ್ನು ಸಂಪರ್ಕಿಸುವುದಾಗಿ ಬಂಟ್ವಾಳ ಪುರಸಭೆಯ ಮುಖ್ಯಾಧಿಕಾರಿ ನಜೀರ್ ಅವರು ಪುರಸಭಾಧ್ಯಕ್ಷ ವಾಸು ಪೂಜಾರಿ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಸದಸ್ಯರಿಗೆ ಭರವಸೆ ನೀಡಿದರು. ಸಭೆಯಲ್ಲಿ ಆರಂಭದಲ್ಲೇ ಸೇತುವೆ ಸಂಚಾರ ನಿಷೇಧದ ವಿಚಾರ ಚರ್ಚೆಗೆ ಬಂದು ಸದಸ್ಯ ಇದ್ರಿಸ್ ಅವರು ಸಭಾತ್ಯಾಗ ಮಾಡಿದರು. ಸದಸ್ಯ ಅಬೂಬಕರ್ ಸಿದ್ದಿಕಿ ಅವರು ತಹಶೀಲ್ದಾರ್ ನಿರ್ಧಾರಕ್ಕೆ ಆಕ್ರೋಶ ವ್ಯಕ್ತಪಡಿಸಿದರು. ಸರ್ಕಾರ ಅನುದಾನ ನೀಡಿ ದುರಸ್ತಿ ಮಾಡುವ ಕಾರ್ಯ ಮಾಡಲಿ ಎಂದು ಸದಸ್ಯ ಗೋವಿಂದ ಪ್ರಭು ಒತ್ತಾಯಿಸಿದರು. ಬಂಟ್ವಾಳ ಪುರಸಭಾ ವ್ಯಾಪ್ತಿಯ ಆರು ಕಡೆಗಳಲ್ಲಿ ತ್ಯಾಜ್ಯ ನೀರು ನೇರವಾಗಿ ನೇತ್ರಾವತಿ ನದಿ ಸೇರುತ್ತಿದ್ದು, ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯಿಂದ ಬಂದ ಪತ್ರಕ್ಕೆ ಉತ್ತರ ನೀಡಲಾಗಿದೆ. ಒಳಚರಂಡಿ ನಿರ್ಮಾಣದ ಸಮಸ್ಯೆಗೆ ಶಾಶ್ವತ ಪರಿಹಾರವಾಗಿದ್ದು, ಕೊಳಚೆ ನೀರು ನದಿ ಸೇರುವಲ್ಲೇ ವ್ಯವಸ್ಥಿತ ಎಸ್ಟಿಪಿ ನಿರ್ಮಿಸುವ ನಿರ್ಮಿಸುವಂತೆ ಶಾಸಕರು ಸಲಹೆ ನೀಡಿದ್ದಾರೆ ಎಂದು ಮುಖ್ಯಾಧಿಕಾರಿ ತಿಳಿಸಿದರು.
ಗೂಡಿನ ಬಳಿ ಪ್ರದೇಶ ಮಳೆ ನೀರಿನ ಚರಂಡಿ ಬಸ್ತಿಪಟ್ಟು ಸೇತುವೆ ಬಳಿ ರಾಜಕಾಲುವೆ ಬಡ್ಡಕಟ್ಟೆ ಎಂಬಲ್ಲಿ ತ್ಯಾಜ್ಯ ತ್ಯಾಜ್ಯ ನೀರು ನದಿಗೆ ಸೇರದಂತೆ ಘನತ್ಯಾಜ್ಯ ಸಂಸ್ಕರಣಾ ಘಟಕಕ್ಕೆ ಸ್ಥಾಪಿಸಲು ಸಲಹೆ ಯೋಜನೆಯನ್ನು ಜರೂರಾಗಿ ತಯಾರಿಸಿ ಮೂಲಕ ನೇತ್ರಾವತಿ ನದಿಗೆ ಮಾಲಿನ್ಯ ನೀರು ಹರಿಯುವುದನ್ನು ನಿವಾರಿಸಲು ಅಗತ್ಯ ಸಹಕಾರ ನೀಡುವಂತೆ ಕೋರಿದೆ. ನೇತ್ರಾವತಿ ನದಿ ನೀರು ಕಲುಷಿತಗೊಳ್ಳುತ್ತಿರುವುದರ
ನಿಮ್ಗೆ ವಾರಕ್ಕೆ ಐದು ಸರ್ತಿ ಈಸಿ ಮಾಡ್ತಾರೆ. ನಿಮ್ಮ ಹೋಟೆಲ್ ಅವನಿಗೆ ಹಾಕ್ಲಿಕ್ಕೆ ಆಗುದಿಲ್ವಾ? ಏನು ಕೈ ಮುರಿದಿದ್ಯಾ? ಅವನ ಬಾರು ಮಾಡೋದಕ್ಕೆ ಕಳ್ಸಕ್ಕಾಗುದಿಲ್ವಾ?
ನಾಳೆ ನಾಡಿದ್ರಲ್ಲಿ ಆಗ್ತೀನಿ ಸರ್. ನಾಳೆ ನಾಡಿದ್ರಲ್ಲಿ ಈಗ ನಾನು ಎಲ್ಲ ಆಗಿದೆ.
ಇದು ಯಾರಿಗೆ ಹೇಳುದು ನೀವು? ಒಂದು ಎಂ ಮೇಲೆ ಐದು ಜನ ಇವರನ್ನು ದಸ್ಕತ್ತು, ಒಂದು ಇದರ ಮೇಲೆ ಐದು ಜನರನ್ನು ದಸ್ಕತ್ತು. ಅದು ದಸ್ಕತ್ ಆಗ್ಲಿಕ್ಕಿಲ್ಲ, ಟೆಂಡರ್ ಆಗ್ಲಿಕ್ಕಿಲ್ಲ, ಏನು ಆಗ್ಲಿಕ್ಕಿಲ್ಲ. ಅದು ಏಪ್ರಿಲ್ ಹೋಗಿದೆ. ಏಪ್ರಿಲ್ ಹೋಗಿ ಎರಡು ವರ್ಷ ಆಯ್ತು ಇವತ್ತಿಗೆ. ಅವರೊಂದು ಹತ್ತು ಸರ್ತಿ ಹೋದ್ರು ಡಿ ಸಿ ಆಫೀಸಿಗೆ ಒಂದು ಡ್ರೈವರ್ ಅಪಾಯಿಂಟ್ಮೆಂಟ್ ಕೊಡ್ಲಿಕ್ಕೆ. ಅಧ್ಯಕ್ಷರು ಹೋಗೋದನ್ನು ಹೋಗೋದನ್ನ ಅಂತ ಹೇಳ್ತೇವೆ ನಾವು. ಇವತ್ತಿನ ತನಕ ಆಗುದಿಲ್ಲ ಅಂತ ಹೇಳಿದ್ರೆ ಇವತ್ತು ಟೆಂಡರ್ ಅದು ಮೂರನೇ ತಿಂಗಳು. ನೀವು ಟೆಂಡರ್ ಕರೀರಿ, ನನಗೆ ಆ ತಾಪತ್ರೆ ಅಂತಂದ್ರೆ ಈ ಈ ತಾಪತ್ರೆ, ಯಾರಿಗೆ ತಾಪತ್ರೆ ಇದು?